Hi viewers, welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಒನ್ ವೀಕ್ ಆಯಿತು ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಬಟ್ ಒನ್ ವೀಕ್ ಬ್ಯಾಕ್ ನಾನು ಅಪ್ಲೋಡ್ ಮಾಡಿದ ವಿಡಿಯೋ ಕಾಪಿ ರೈಟಿಂಗ್ ಆಯಿತು ಅಂತ ಹೇಳಿ, ಸೊ ಅದನ್ನು ಡಿಲೀಟ್ ಮಾಡಿಬಿಟ್ಟೆ. ಏನೋ ಒಂದು ಮಾಡೋಣ ಅಂತ ಹೋಗ್ತೀನಿ, ಬಟ್ ಆ ಥರ ಎಲ್ಲ ಆದ ತಕ್ಷಣನೇ ಬೇಜಾರಾಗ್ಬಿಡತ್ತೆ. ಇಷ್ಟೊಂದು ಕಷ್ಟಪಟ್ಟು ಒಂದು ವಿಡಿಯೋ ಮಾಡಿದ್ದೆ, ಬಟ್ ಹೀಗಾಯ್ತಲ್ಲ ಅಂತ ಹೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ, ಕಾಪಿ ರೈಟ್ ಇದ್ದರೆ ನಾವು ಕಂಟಿನ್ಯೂ ಮಾಡೋಕ್ಕಾಗಲ್ಲ ವಿಡಿಯೋನ, ಅದನ್ನ ಅಲ್ಲಿಗೆ ಡಿಲೀಟ್ ಮಾಡಿಬಿಡ್ಬೇಕಾಗತ್ತೆ. ಸೊ ಹಾಗಾಗಿ
ಅಯ್ಯ ಹೋಗ್ತಾ ಒಳ ಅದಕ್ಕೆ ಹೋಗ್ತಾನೆ.
ಇದು ವಿಡಿಯೋ ಬಂದು ಜೂನ್ ಟ್ವೆಂಟಿ ಸೆವೆಂತಿಂದ. ಸೊ ನಾನು ಟ್ವೆಂಟಿ ಸಿಕ್ಸ್ತೇನೋ ಅಪ್ಲೋಡ್ ಮಾಡಿದ್ದೆ ಅನಿಸುತ್ತೆ. ಸೊ ಹಾಗಾಗಿ ವಿಡಿಯೋಸ್ ಮಾಡಿದ ಕ್ಲಿಪ್ಸ್ ಎಲ್ಲ ಹಾಗೆ ಇಟ್ಕೊಂಡಿದ್ದೆ. ಮಳೆ ಅಂದರೆ ಮಳೆ, ಕಂಡಪಟ್ಟೆ ಮಳೆ ಬರ್ತಾ ಇದೆ ಇಲ್ಲಿ. ಸೊ ನಾನಿಲ್ಲಿ ಮಕ್ಕಳು ಬಂದ ತಕ್ಷಣನೇ ಈವ್ನಿಂಗ್ ಏನಾದರೂ ಫ್ರೆಶ್ ಆಗಿ ಮಾಡ್ಕೊಡ್ತಾ ಇರ್ತೀನಿ. ಬಟ್ ಇದು ನಾನು ನೈಟಿಗೆ ಮಾಡ್ತಾ ಇದ್ದೆ ಟೊಮೊಟೊ ಬಾತ್. ಸೊ ನಾನಿಲ್ಲಿ ಟೊಮೊಟೊ ಬಾತ್ ರೆಸಿಪಿ ಬಂದು ಫಸ್ಟು ತುಪ್ಪ ಹಾಕೋತೀನಿ, ಹಾಗೆ ಸ್ವಲ್ಪ ಮಸಾಲ ಐಟಮ್ಸ್, ಹಾಗೆ ಈರುಳ್ಳಿ ಮತ್ತು ಟೊಮೊಟೊ. ಅದಕ್ಕೆ ಲಾಸ್ಟಲ್ಲಿ ನಾನು ಮಸಾಲೆನ ಮಾಡ್ಕೊಳ್ಳೋದು ಅಂತ ಅಂದರೆ ಒಣಮೆಣಸು ಹಾಗೆ ಬೆಳ್ಳುಳ್ಳಿ ಶುಂಠಿನ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀನಿ. ಇದೇ ನನಗೆ ಮೇನ್ ಇಂಗ್ರೀಡಿಯೆಂಟ್ಸ್. ಇದಕ್ಕೆ ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಒಂದ್ಸತಿ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ಎಷ್ಟು ಬೇಕೋ ಅಷ್ಟು ರೈಸಿಗೆ ನಾನು ನೀರು ಹಾಕ್ಕೊಂಡು ಫಸ್ಟ್ ಸ್ವಲ್ಪ ಹೊತ್ತು ಕುದಿಸ್ಕೋತೀನಿ. ಅದಾದಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಾಕ್ಕೊಂಡು ಸೊ ವಿಷಲ್ ಹಾಕಿಸ್ಕೊಂಡ್ರೆ ನಮಗೆ ರೈಸ್ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಅಂತ. ಇಲ್ಲಿ ಮಳೆ ಯಾವತ್ತಲ್ಲಿ ಹೇಗೆ ಬರುತ್ತೆ ಅಂತಲೇ ಹೇಳೋಕ್ಕಾಗೋದಿಲ್ಲ. ಭಯಂಕರ ಅಂದರೆ ಭಯಂಕರ ಮಳೆ. ಒಂದು ಫೈವ್ ಮಿನಿಟ್ಸಲ್ಲೇ ಇಷ್ಟೊಂದು ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಅದು ಯಾವ ಫೋರ್ಸಲ್ಲಿ ಮಳೆ ಬರುತ್ತೆ ಅಂತ ಇಮ್ಯಾಜಿನ್ ಮಾಡಿಕೊಂಡ್ರೆ ಸೊ ಗೊತ್ತಾಗ್ಲಿಕ್ಕಿಲ್ಲ, ನೋಡಿದ್ರೇ ಗೊತ್ತಾಗತ್ತೆ.
ಹಾಗೆ ನಾನು ಮರುದಿನ ಮಧ್ಯಾಹ್ನ ಸ್ವಲ್ಪ ಹೊತ್ತು ಕೂರೋಣ ಅಂತ ಹೇಳಿ ಹೊರಗಡೆ ಕೂತ್ಕೊಂಡಿದ್ದೆ. ಸಡನ್ನಾಗಿ ಏನೋ ಪಾಸ್ ಆಯ್ತಲ್ಲ ಅಂತ ನೋಡ್ತಾ ಇದ್ದೀನಿ, ಎದುರುಗಡೆ ಪಿಕಾಕ್ ಹೋಗ್ತಾ ಇತ್ತು. ತುಂಬ ರೇರ್ ಅಲ್ಲ ಈ ಥರದ್ದೆಲ್ಲ ಪಿಕಾಕ್ಸ್, ದೊಡ್ಡ ದೊಡ್ಡ ಗರಿ ಇರೋದೆಲ್ಲ ನೋಡೋಕ್ಕೆ. ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣತ್ತೆ ಗರಿ ಎಲ್ಲ. ಬಟ್ ಅದು ತುಂಬ ಸೈಲೆಂಟ್ ಇರೋ ಪ್ಲೇಸಲ್ಲಿ ಮಾತ್ರ ಹೋಗಿ ತುಂಬ ಚೆನ್ನಾಗಿ ಗರಿ ಎಲ್ಲ ಬಿಟ್ಕೊಂಡು ಆಡ್ತಾ ಇರ್ತವೆ. ನಾನಿಲ್ಲಿ ನಮ್ಮ ಬೆಕ್ಕಿಗೆ ತುಂಬ ಒಂದು ಬೇರೆ ಬೆಕ್ಕು ಕಾಟ ಕೊಡ್ತಾ ಇದೆ ಅಂತ ಹೇಳಿ, ಸಣ್ಣ ಸಣ್ಣ ಬೆಕ್ಕಲ್ಲ ಇನ್ನೂ ಕಚ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ, ಸೊ ನಾನಿಲ್ಲಿ ಅದಕ್ಕೆ ಬೆಲ್ಟ್ ಮಾಡೋಣ ಅಂತ ಹೇಳಿ ಬೆಲ್ಟ್ ಮಾಡಿದ್ದೀನಿ. ಕಟ್ಟಿದ್ರೆ ಅವಕ್ಕೆ ಇರಿಟೇಷನ್ ಆಗ್ಬೋದು. ಸೊ ನಾನು ಫಸ್ಟ್ ಟೈಮ್ ಬೆಕ್ಕು ಮನೆಗೆ ತಂದಿರುವಾಗ ಅವಕ್ಕೆ ಕರ್ಚಿಪ್ ಕಟ್ಟಿದ್ದೆ, ಸಣ್ಣ ಸಣ್ಣ ಕರ್ಚಿಪ್ಪು. ಸೊ ಹಾಗಾಗಿ ಈ ಸತಿ ಈ ಥರ ಪ್ರೆಸ್ ಮಾಡೋದನ್ನು ಹಾಕಿ ಸೊ ಸ್ಟಿಚ್ ಮಾಡಿಟ್ಟಿದ್ದೀನಿ. ನನ್ನ ಮಕ್ಕಳು ಈ ಮಳೆಗಾಲ ಮುಗಿಯೋಲೆನಾರ ಇದೇ ಥರ ಆಟ ಆಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ, ಹೇಳಿದ ಮಾತು ಕೇಳೋದೇ ಇಲ್ಲ.
ಅಲ್ಲಿಗೆಂತಕ್ಕೆ ಕೆಸರಾಯ್ತು? ಜಾರುವೆ.
ಮತ್ತೆ ಯಾರಲ್ಲ? ಹಾ. ಎಷ್ಟು ಚಂದ ಹೌದಾ? ಹಾ.
ಸಾಕದ ಕೆಸರಾತದ ಅಲ್ಲೆಲ್ಲ. ಮುಂದೆ ಹಿಡ್ಕೋ ರಜ್ಜ, ತಂಗೆ ಕರ್ಕೋ, ಹಿಡ್ಕೊಳ್ಳೋ ಬೀಳುಗದು. ಹಾ, ಸೀದಾ ತೋಡಿಗೋಪೆ ನೀನು. ಬಾ, ಬೇಡ ಕುಸೆ, ಜಾರುಗಲ್ಲಿ. ಬಾ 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 ಮಾಣಿ, ಹೋಗಡ ಮಗಳು, ಬೀಳುವೆ ನೀನಲ್ಲಿ. ಹತ್ತು ಹತ್ತು, ಬೀಳು ಗೋಳಿ, ಬೀಳುವೆ. ಹೆದರ್ತಾತ್ರೆ ಅದು. ಅದೋ ಬೇಡ ಕುಸಿ, ಸಾಕು.
ಚೆನ್ನಾಗಿಲ್ಲ, ನಿಂಗಳು ಬನ್ನಿ.
ಬೇಡ ಬೇಡ, ಸಾಕು ಮಾರ್ರೆ, ಲೇಟ್ ಆಯ್ತು, ಲೇಟ್ ಆಯ್ತು, ಬನ್ನಿ.
ನಿಂಗಲ್ಲಿ ಬನ್ನಿ, ನಿಂಗಲ್ಲಿ ಬರಕ್ಕೆ.
ಅದ ಕೇರೆ ಅಂತ ತರ್ಬೇಕು ನೀರೊಳ, ಬೇಗ ಬನ್ನಿ.
ಅದೇ ಅದೇ.
ಹತ್ಸು.
ಅವರನ್ನ ಮನೆಗೆ ಕರ್ಕೊಂಬಂದ ತಕ್ಷಣನೇ ನನಗೆ ಇಲ್ಲಿ ಗಿಡದಲ್ಲಿ ಹೂ ಬಿಟ್ಟಿತ್ತು, ಬಟ್ ಅದನ್ನ ಕೀಳಕ್ಕೆ ಆಗಿರಲಿಲ್ಲ. ಈ ಥರ ಮಳೆಗಾಲದಲ್ಲಿ ಹೂ ಜಾಸ್ತಿ ಅಂದರೆ ತುಂಬ ಬಿಡೋದಿಲ್ಲ. ಸೊ ಹಾಗಾಗಿ ಈ ಥರ ಬಿಟ್ಟಿರೋದನ್ನು ನಾನು ಇವಾಗ ಅವಳು ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ತೆಗೆದು ಫ್ರಿಜ್ಜಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಅವಳಿಗೆ ಡೈಲಿ ಎರಡು ಜುಟ್ಟು ಹಾಕೋದ್ರಿಂದ ಒಂದೊಂದು ಹೂ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಈ ರೋಸ ಸಣ್ಣ ಸಣ್ಣದನ್ನೆಲ್ಲ ತೊಗೊಂಡೋಗಿ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನಿ ಈಗ. ನಮ್ಮ ಬೆಕ್ಕು ಕೈಗೆ ಸಿಗೋದಿಲ್ಲ ಎರಡು. ನಾನು ನೋಡಿದ್ರೆ ಕಿರ್ಚಾಡ್ತಾ ಇರ್ತೇವೆ, ಏನು ಬೇಕು ಅಂತ ಗೊತ್ತಿಲ್ಲ ತಿನ್ನಕ್ಕೆ, ಒಟ್ಟಾರೆ ಕಿರಿಸ್ತಾ ಇರ್ತಾರೆ ಇಬ್ರು.
ಅಮ್ಮ, ಇಲ್ಲಿ ಟೂ ಪೇಜಸ್ ಹೇಳಿ ಬರೆದು ಕೊಟ್ಟಿದೆ.
ಇದು ಮತ್ತೆ ಮೊನ್ನೆ ನನ್ನ ಮಕ್ಕಳಿಗೆ ನಾನು ಬಂದ ತಕ್ಷಣನೇ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅವ್ರಿಗೆ ಬಿಸಿ ಬಿಸಿನೇ ಬೇಕಾಗುತ್ತೆ. ಸೊ ಹಾಗಾಗಿ ಏನೇ ಮಾಡ್ಕೊಡೋದಿದ್ರು ಅವ್ರು ಬಂದಮೇಲೆ ದೋಸೆ ಹಾಕ್ಕೊಡೋದು ಇಲ್ಲ ಏನಾದರೂ ಮಾಡ್ಕೊಡೋದು ಮಾಡ್ತಾ ಇರ್ತೀನಿ. ನನ್ನ ಮಗಳಿಗೆ ಪೂರಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿನ ಹಾಕಿ ಗೋಧಿ ಹಿಟ್ಟನ್ನು ಹಾಕಿ ಸೊ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ. ಇದಕ್ಕೇನು ಬೇಕಾಗೋದಿಲ್ಲ ಸೈಡ್ ಅಂತ ಹೇಳಿ ಸೊ ಇಷ್ಟೇ ಮಾಡಿಕೊಟ್ಟೆ, ಚೆನ್ನಾಗಾಗಿತ್ತು. ಹಾಗೆ ಸೂಪ್ ಥರ ಮಾಡ್ಕೊಡೋಣ ಅಂತ ಹೇಳಿ, ಯಾಕಂದರೆ ಒಂದೇ ಪ್ಯಾಕೆಟ್ ಮ್ಯಾಗಿ ಇದ್ದಿದ್ರಿಂದ ಸೂಪ್ ಥರ ಮಾಡೋಣ ಅಂತ ಹೇಳಿ ಮಾಡಿದೆ. ಬಟ್ ಅವರಿಬ್ಬರ ಗಲಾಟೆನಲ್ಲಿ ಸ್ವಲ್ಪ ಗಟ್ಟಿನೇ ಆಗೋಯ್ತು, ಮ್ಯಾಗಿನೇ ಆಗ್ಬಿಡ್ತು. ಸೊ ಹಾಗಾಗಿ ಮ್ಯಾಗಿನೇ ಮಾಡಿಕೊಟ್ಟೆ ನಾನು ಅವ್ರಿಗೆ. ಹಾಗೆ ನಾನಿಲ್ಲಿ ಲಟ್ಟಣಿಗೆ ಅಂತ ಏನು ಹೇಳ್ತಾರಲ್ಲ, ಉದ್ದೋದು ಚಪಾತಿ ರೊಟ್ಟಿ ಏನಾದರೂ ಈ ಥರ ಉತ್ತಾ ಇರ್ತೇವಲ್ಲ, ನಾವು ಮೊದಲೆಲ್ಲ ಹಾಗೆ ಉತ್ತಾ ಇದ್ವಿ. ಬಟ್ ಇವಾಗ ಇದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಯಾರಿಗಾದರೂ ಈಗ ಅಂಟ್ಕೊಳ್ಳುತ್ತೆ, ರೊಟ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ, ಚಪಾತಿ ಉದ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಈ ಥರ ಕವರನ್ನು ಸುತ್ತಿ ಇಟ್ಕೊಂಡ್ರೆ ತುಂಬ ನೀಟಾಗಿ ಬರುತ್ತೆ, ಸ್ವಲ್ಪನೂ ಹತ್ಕೊಳ್ಳೋದಿಲ್ಲ. ಸೊ ನನಗೆ ಇದು ಇವಾಗ ಅಭ್ಯಾಸ ಆಗಿರೋದ್ರಿಂದ ಈ ಪ್ಲಾಸ್ಟಿಕ್ ಕವರ್ ಇಲ್ಲ ಅಂತ ಅಂದರೆ ಸೊ ಮಾಡೋಕ್ಕೆ ಆಗೋದಿಲ್ಲ. ಸೊ ಯಾವಾಗಲೂ ಸುತ್ತಿಟ್ಕೋತಾ ಇರ್ತೀನಿ. ಇದೊಂದು ಮಗ್ಗಿ ಸೌತೆ ಅಂದರೆ ನಮ್ಮ ಸೈಡೆಲ್ಲ ಮಗ್ಗಿ ಸೌತೆ ಅಂತಾರೆ, ಈ ಸೈಡೆಲ್ಲ ಸಾಂಬಾರ್ ಸೌತೆ ಅಂತ ಹೇಳ್ತಾರೆ. ಸೊ ಅದನ್ನು ನನ್ನ ಮಗ ಗೊಜ್ಜು ಮಾಡಿಕೊಡು ಅಂತ ಹೇಳ್ತಾ, ಬೋಳ್ಗುದಿಲ್ಲ ಅಂತ ಹೇಳ್ತಾರೆ. ಸೊ ಅದನ್ನು ಮಾಡ್ತಾ ಇದ್ದೆ. ಇದನ್ನ ಜಸ್ಟ್ ಸಿಂಪಲ್ ಆಗಿ ನಾವು ಅದ್ರ ಮೇಲ್ಗಡೆ ಇರೋ ಸ್ಕಿನ್ನನ್ನು ತೆಗೆದು ಕ ನಮ್ಗೆ ಎಷ್ಟು ಸಣ್ಣದಾಗಿ ಪೀಸ್ ಬೇಕೋ ಅಷ್ಟು ಸಣ್ಣದಾಗಿ ಪೀಸನ್ನು ಹೆಚ್ಕೊಂಡು ಅದಕ್ಕೆ ನೀರು, ಉಪ್ಪು, ಬೆಲ್ಲ, ಹಾಗೆ ಖಾರ ಪುಡಿ, ಸ್ವಲ್ಪ ಹುಳಿ, ಒಂದೆರಡು ಹಸಿಮೆಣಸನ್ನು ಬೇಕಾದ್ರೆ ಹಾಕ್ಕೋಬೋದು. ಸೊ ಇಷ್ಟನ್ನು ಹಾಕಿ ನಾವು ಕುಕ್ಕರಲ್ಲಿ ಕೂಗ್ಸೋದಕ್ಕಿಂತ ಅಂತೆ ಕುದಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಬೆಳ್ಳುಳ್ಳಿ ಒಗ್ಗರಣೆನೂ ಕೂಡ ಕೊಟ್ಕೊಂಡ್ರೆ ನಮಗೆ ಫೈನಲ್ ಆಗಿ ಬೋಳ್ಗುದಿಲ್ ರೆಡಿ ಆಗತ್ತೆ. ನನಗೆ ಊರಲ್ಲೆಲ್ಲ ಕೇಳ್ತಾ ಇರ್ತಾರೆ, ಈ ಥರ ಸಾಂಬಾರು ಸೌತೆ ಇದೆ, ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ. ಈ ಥರ ಒಂದು ಮಾಡಿ ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ನನಗೆ ಅಪ್ಪ ಬೆಳಗ್ಗೆ ಊರಿಂದ ಬಂದಿದ್ರು. ಸೊ ಹಾಗಾಗಿ ಎಲ್ಲರೂ ಹೇಳೋದು ಲೇಟ್ ಆಯಿತು ಅಂತ ಹೇಳಿ ನಾನೇ ಬೆಳಗ್ಗೆ ಬೇಗ ಎದ್ದು ನೀರಿಗೆ ಕಿಚ್ಚು ಹಾಕಿ ಹಾಗೆ ಸ್ನಾನ ಮಾಡಿಕೊಂಡು ಇನ್ನು ಮತ್ತೆ ಮಧ್ಯಾಹ್ನ ಆಯಿತು. ಸೊ ಹಾಗಾಗಿ ಮಕ್ಕಳನ್ನ ಕರ್ಕೊಂಬರ್ಬೇಕಲ್ಲ ಅಂತ ಹೇಳಿ ಸೊ ಮಕ್ಕಳನ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೆ. ಹಾಗೆ ಇನ್ನು ಮಕ್ಕಳನ್ನ ಕರ್ಕೊಂಡು ಬಂದ್ಮೇಲೆ ಸ್ಯಾಟರ್ಡೆ ಆಗಿರೋದ್ರಿಂದ ಅಪ್ಪ ಇದ್ದಾರೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಸೊ ಗರಿಕೆ ಹೂವು ಎಷ್ಟು ಸಿಗುತ್ತೋ ಅಷ್ಟು, ಮಧ್ಯಾಹ್ನ ಆಗಿತ್ತಲ್ಲ, ಸೊ ಹಾಗಾಗಿ ಅಷ್ಟೇ ಸಿಕ್ಕಷ್ಟನ್ನೇ ತಗೊಂಡು ಹೂವನ್ನ ಕ ಇಟ್ಕೊಂಡೆ. ಹಾಗೆ ನನ್ನ ಮಕ್ಕಳು ನಮ್ಮಪ್ಪ ಬಂದಿರೋದ್ರಿಂದ ಬರೀ ಫೋನಲ್ಲೇ ಇದ್ರು. ಟೂ ಡೇಸ್ ಅಲ್ಲ ಅಂತ ಹೇಳಿ ಸುಮ್ಮನೆ ಬಿಟ್ಟೆ. ನಾನು ಇಲ್ಲದ್ರೆ ಫೋನ್ ಕೊಡೋದೇ ಇಲ್ಲ ಮಕ್ಕಳಿಗೆ. ಇದು ಒಂದು ಸೌತಡ್ಕ ಮಹಾಗಣಪತಿ ದೇವಸ್ಥಾನ. ತುಂಬಾ ಜನಕ್ಕೆ ಗೊತ್ತಿರ್ಬೋದು, ಉತ್ತರ ಕರ್ನಾಟಕದಿಂದ ತುಂಬಾ ಜನ ಬರ್ತಾ ಇರ್ತಾರೆ ಇಲ್ಲಿಗೆ. ತುಂಬಾನೇ ಫೇಮಸ್ ಆಗಿರುವಂತ ದೇವಸ್ಥಾನ. ನಮಗೆ ಸ್ವಲ್ಪ ಹತ್ರ ಆಗುತ್ತೆ. ಸೊ ಯಾರು ಬಂದಿರುವಾಗ ಹೋಗ್ಬೇಕು ಅಂತಂದ್ರೆ ಕರ್ಕೊಂಡು ಹೋಗ್ತೀನಿ. ನನ್ನ ಮದ್ವೆ ಆದ್ಮೇಲಿಂದ ಅಂದ್ರೆ ಫಸ್ಟ್ ಟೈಮ್ ನನ್ನ ಅಪ್ಪನ ಕರ್ಕೊಂಡು ಹೋಗಿದ್ದು. ಅಪ್ಪನಿಗೆ ತುಂಬಾ ಖುಷಿ ಆಯ್ತು ದೇವಸ್ಥಾನ ನೋಡಿ. ಇದನ್ನ ಗಂಟೆ ಗಣಪತಿ ಅಂತ ಕರೀತಾರೆ. ಸೊ ಇಲ್ಲಿ ಎಲ್ಲಿ ನೋಡಿದ್ರು ಗಂಟೆನೆ ಕಾಣಿಸ್ತಾ ಇರುತ್ತೆ. ಇಲ್ಲೊಂದು ವಿಶೇಷತೆ ಏನಂತಂದ್ರೆ ದೀಪ ಆರೋದಿಲ್ಲ, ಹಾಗೆ ಆ ಇದೊಂದು ಯಾವುದೇ ಒಂದು ಗೋಪುರ ಇಲ್ದಿರುವಂತಹ ದೇವಸ್ಥಾನ. ಸೊ ನನ್ನ ಜೀವನದಲ್ಲಿ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅಂತ ಅಂದ್ರೆ ನಾನು ಮಳೆಯಲ್ಲಿ, ಆ ಅಂದ್ರೆ ವಿಪರೀತ ಮಳೆಯಲ್ಲಿ ಆ ಅನ್ಕೊಂಡಿದ್ದೆ. ಬಟ್ ಆ ನೋಡೋಣ ಹೇಗಿರುತ್ತೆ ಅಂತ ಹೇಳಿ ಈ ಸತಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಆದ್ದು. ಬಟ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಹಾಗೆ ದೇವಸ್ಥಾನದಲ್ಲೂ ಅಷ್ಟೇ ಆ ಪೂಜೆನ ನಿಲ್ಸೋದಿಲ್ಲ ಯಾವುದೇ ಕಾರಣಕ್ಕೂ. ಆ ಎಂಥ ಮಳೆನೇ ಆಗ್ಲಿ ಏನೇ ಆಗ್ಲಿ ಅಲ್ಲಿ ಪೂಜೆ ನಡೀತಾನೆ ಇರುತ್ತೆ. ನಾನು ಹೇಳಿದ್ನಲ್ಲ ಸಡನ್ ಸಡನ್ ಮಳೆ ಬರ್ತಾ ಇರುತ್ತೆ ಅಂತ ಹೇಳಿ. ಸೊ ಹಾಗೆ ಬರ್ತಾ ಇರುವಾಗ ಮಳೆ ಇರ್ಲಿಲ್ಲ, ಸಡನ್ ಆಗಿ ಮುಂದೆ ನೋಡಿದ ತಕ್ಷಣ ವಿಪರೀತ ಮಳೆ. ಹಾಗೆ ನನ್ನ ಮಗಳಿಗೆ ಮಗನಿಗೆ ಅಜ್ಜ ಅಂದ್ರೆ ಆಯ್ತು, ಇಬ್ರು ಅಪ್ಪನ ಜೊತೆ ಮಕ್ಕಳಾಟಿಕೆ ಮಾಡ್ಕೊಂಡೇ ಇರ್ತಾರೆ. ಅಪ್ಪನೂ ಅಷ್ಟೇ. ಸೊ ಮಗಳು ಅಪ್ಪ ಹೋಗೋವರೆಗೂ ಇದೇ ತರ ಅಜ್ಜನ ಜೊತೆ ಆಟ ಆಡ್ತಾ ಇದ್ಲು. ತುಂಬಾ ಖುಷಿ ಆಯ್ತು ಇಬ್ಬರಿಗೂ.
ಅಪ್ಪ ಹೊರಗಡೆದ್ದು ಜಾಸ್ತಿ ಏನು ತಿನ್ನೋದಿಲ್ಲ, ಸೊ ಹಾಗಾಗಿ ಟೊಮೊಟೊ ಸೂಪು.
ಹಾಗೆ ಪಾನಿಪುರಿ ಮಾಡೋಣ ಅಂತ ಹೇಳಿ ಮನೇಲೇ ಮಾಡಿದೆ. ನಾನು ಸಿಂಪಲ್ಲಾಗೆ ಮಾಡ್ತಾ ಇರ್ತೀನಿ. ಅಂದರೆ ತುಂಬ ಏನಾದರೂ ಜಾಸ್ತಿ ಐಟಮ್ಸ್ ಹಾಕಿ ಮಾಡಿದರೆ ಅಸಿಡಿಟಿ ಆಗುತ್ತೆ ಅಂತ. ಸೊ ಹಾಗಾಗಿ ಅಪ್ಪನಿಗೂ ಸ್ವಲ್ಪ ಅದು ಪ್ರಾಬ್ಲಮ್ ಇದೆ. ಹಾಗಾಗಿ ನಾನು ಮನೆಯಲ್ಲೇ ಮಾಡಿಕೊಟ್ಟೆ. ಅಪ್ಪನಿಗೆ ಖುಷಿ ಆಯಿತು, ತುಂಬ ಲೈಟಾಗಿ ಚೆನ್ನಾಗಾಗಿದೆ ಅಮ್ಮ ಅಂತ ಹೇಳಿದರು. ಮಳೆಗಾಲ ಆಗಿರೋದ್ರಿಂದ ಸಂಜೆ ಸ್ನ್ಯಾಕ್ಸಿಗೆ ಈ ಥರ ಎಲ್ಲ ತಿನ್ನೋಕೆ ಇಷ್ಟ. ಬಟ್ ಸಂಜೆ ಅಂದರೆ ಇಡೀ ದಿನ ಈ ಮಳೇಲಿ ಒಂಥರ ಬೋರಿಂಗ್ ಆಗ್ತಾ ಇರುತ್ತೆ. ಸೊ ಮಾಡೋಕ್ಕೆ ನನಗೆ ಮೂಡಿರೋದಿಲ್ಲ. ಅಪ್ಪ ಇನ್ನು ಹೊರಡೋ ಟೈಮ್ ಆಯಿತು. ಅಪ್ಪ ಟೂ ಡೇಸ್ ಮಾತ್ರ ಇದ್ದಿದ್ದು, ಇರಿ ಅಂತ ಹೇಳಿದ್ದಕ್ಕೆ ಒನ್ ಡೇ ಎಕ್ಸ್ಟ್ರಾ ಇದ್ದರು. ಸೊ ಅವರು ಕೂಡ ಹೊರಟರು.
ಅದು ಕೇಬಲ್ ವೈರ್ ಕೆಳಗೆ ಐತೆ, ಇದು ಮಾಡೋಣ. ಹಾಂ, ಅದು ಆಲಸ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಕೇಬಲ್ ವೈರ್ ಕೆಳಗೆ ಇರುತ್ತೆ.
ಹ್ಞೂ.
ಸ್ವಲ್ಪ ಕಟ್ಟಾದ್ರೆ ಮುಗೀತು ಆ ಕೇಬಲ್ ವೈರ್.
ನನಗೇನೋ ಯಾವಾಗಲೂ ಹಾಗೆ ಅನ್ಸೋದಿಲ್ಲ. ಈ ಸತಿ ಅಪ್ಪ ಬಂದು ಹೋದ್ಮೇಲೆ ಒಂಥರ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟೆ, ಏನೋ ಒಂಥರ ಬೇಜಾರಾಗ್ತಾ ಇತ್ತು ಅಷ್ಟು. ಅಂದರೆ ನಾನು ತುಂಬ ಇದು ತಗೊಳ್ಳೋಳಲ್ಲ, ತುಂಬ ಥಿಂಕ್ ಮಾಡೋದಿಲ್ಲ. ಬಟ್ ಏನೋ ಅಪ್ಪ ಬಂದು ಹೋದ್ಮೇಲೆ ನನಗೇನೋ ಒಂಥರ ಹೇಳ್ಕೊಳಕ್ಕಾಗದೇ ಇರೋವಂಥ ಒಂಥರ ಫೀಲಿಂಗ್ ಆಗ್ತಾ ಇತ್ತು. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.